ಈ ಚಳುವಳಿಯ ಜಾಗಕ್ಕೆ ನಮ್ಮ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಖುದ್ದಾಗಿ ಬಂದು ಇವರ ಸಮಸ್ಯೆಗಳನ್ನು ಈಗಾಗಲೇ ಆಲಿಸಿದ್ದಾರೆ ಅದೇ ರೀತಿ ಬಹಳಷ್ಟು ಮುಖಂಡರು ಮತ್ತು ಜನಪ್ರತಿನಿಧಿಗಳು ಅವರು ಕೂಡ ಬಂದು ಸಮಸ್ಯೆಯನ್ನು ಕೇಳಿದರೆ ಮೊನ್ನೆ ಮೂರು ದಿವಸದ ನಾನು ಸುಮಾರು ಐದು ಆರು ಬಾರಿ ನಾನು ಈ ಒಂದು ಸಂಘಟನೆಯ ಏನು ಮುಖಂಡರನ್ನು ಭೇಟಿ ಮಾಡಿ ಇಲ್ಲಿಯ ಸಮಸ್ಯೆಗಳನ್ನ ನಮ್ಮ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ನಾನು ಮಂದಟ್ಟು ಮಾಡಿದ್ದೇನೆ ಅದ್ರ ಪ್ರಕಾರ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಈಗಾಗಲೇ ಇಲ್ಲಿರ್ತಕ್ಕಂಥ ಇಂದಿನ ಇಒವರ ವಿಚಾರದಲ್ಲಿ ಸರ್ಕಾರಕ್ಕೆ ವರದಿಯನ್ನು ಈಗಾಗಲೇ ಸಲ್ಲಿಸಿದ್ದಾರೆ ಮುಂದುವರೆದು ಸಂಘಟನೆಯವರು ತಮ್ಮ ಪಾಂಪ್ಲೆಟ್ ಮೂಲಕ ಬೇಡಿಕೆ ಮೂಲಕ ಭಾಳಷ್ಟು ಏನು ಈ ತಾಲೂಕಿನಲ್ಲಿ ವ್ಯತ್ಯಾಸಗಳಿದೆ ಎಸ್ ಸಿ ಎಸ್ ಟಿ ಒಂದು ಜನಾಂಗದ ಹಣ ದುರುಪಯೋಗ ಆಗಿದೆ ಮತ್ತು ಖಾತೆ ವಿಚಾರದಲ್ಲಿ ವ್ಯತ್ಯಾಸ ಆಗಿದೆ ಮಾತನ್ನು ಇನ್ನಿತರ ವಿಚಾರಗಳನ್ನು ನಮ್ಮ ಗಮನಕ್ಕೆ ತಂದಿದ್ದಾರೆ ಆ ವಿಚಾರವಾಗಿ ಈಗಾಗಲೇ ನಮ್ಮ ಸಿ ಇರು ಒಂದು ಜಿಲ್ಲಾ ಮಟ್ಟದಲ್ಲಿ ಉನ್ನತ ತನಿಖಾ ತಂಡವನ್ನು ಈಗಾಗಲೇ ನೇಮಕ ಮಾಡಿದರೆ ಕಳೆದ ನಾಲ್ಕು ಐದು ದಿನದ ಹಿಂದೆ ನೇಮಕ ಮಾಡಿದ್ದಾರೆ ಈಗ ಆ ತಂಡ ಆಗಲೇ ಏನು ಈಗ ಆರೋಪ ಮಾಡಿರ್ತಕ್ಕಂಥ ವಿಷಯಗಳಲ್ಲಿ ದಾಖಲೆಗಳನ್ನು ಕಲೆ ಹಾಕ್ತಾ ಇದೆ ನೇರವಾಗಿ ದಾಖಲೆಗಳನ್ನು ಕಲೆ ಹಾಕಿ ಅದು ಸಂಬಂಧಪಟ್ಟದಲ್ಲಿ ಎಲ್ಲಿ ವ್ಯತ್ಯಾಸ ಯಾಕೆಂದರೆ ಸುಮಾರು ಇಲ್ಲಿ ಮೂವತ್ತು ಗ್ರಾಮ ಪಂಚಾಯಿತಿ ಇದೆ ಮತ್ತು ತಾಲೂಕ್ ಪಂಚಾಯಿತಿ ಮೇಲೂ ಕೂಡ ಆರೋಪ ಇದೆ ಇವರ ಚಳವಳಿಯಲ್ಲ ಒಂದು ಬೇಡಿಕೆ ಸಬ್ಜೆಕ್ಟ್ನಲ್ಲಿ ಅದ್ರ ಪ್ರಕಾರ ಅವರು ನೋಡಬೇಕಾಗುತ್ತೆ ಆ ತಾಲೂಕ್ ಪಂಚಾಯಿತಿ ಜೊತೆಗೆ ಪಂಚಾಯಿತಿಯ ಎಲ್ಲ ದಾಖಲೆಗಳನ್ನ ಪರಿಶೀಲನೆ ಮಾಡ್ತಾರೆ ಎಲ್ಲಿ ವ್ಯತ್ಯಾಸ ಆಗಿದೆ ಸರ್ಕಾರದ ನಿರ್ದೇಶನ ಎಲ್ಲಿ ನಿಯಮ ಪಾಲನೆ ಆಗಿಲ್ಲ ಆ ನಿಯಮ ಪಾಲನೆ ಆಗದೇ ಇದ್ದ ವಿಚಾರದಲ್ಲಿ ಅವರಿಗೆ ಯಾವ ರೀತಿ ಕ್ರಮ ವಹಿಸಬೇಕು ಅನ್ನೋದ್ರ ಬಗ್ಗೆ ನಮಗೆ ಸಿ ಯು ಅವರಿಗೆ ಒಂದು ವರದಿಯನ್ನು ಕೊಡ್ತಾರೆ ಅವರು ನಾವು ಒಂದು ಟೈಮ್ ಟೈಮ್ ಅನ್ನು ಕೊಟ್ಟಿದ್ದೀವಿ ಈಗಾಗಲೇ ಆ ಟೈಮ್ ಅನ್ನು ಕೊಡ್ತಾರೆ ಅಥವಾ ಸಮಯ ಇನ್ನೆ ಮುಂದೆ ಆಗ್ತದೆ ಯಾಕಂದರೆ ಮೂವತ್ತು ಪಂಚಾಯಿತಿಯನ್ನು ಕೂಡ ಅವರು ವೆರಿಫೈ ಮಾಡಬೇಕಾಗಿರ್ತದೆ ಇಲ್ಲಿ ಯಾವುದೇ ಸಂದರ್ಭದಲ್ಲಿ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ನಾವು ರಕ್ಷಣೆ ಮಾಡ್ತಕ್ಕಂಥ ಸಂದರ್ಭ ಬರೋದಿಲ್ಲ ಕಾನೂನು ಅದರ ರೀತಿಯಲ್ಲಿ ಕ್ರಮ ತಗೊಳ್ತದೆ ಈಗಾಗಲೇ ಈ ಎಲ್ಲ ವಿಚಾರಗಳು ಸರ್ಕಾರದ ಮಟ್ಟಕ್ಕೆ ಹೋಗಿ ಸರ್ಕಾರದ ಕಾರ್ಯದರ್ಶಿಗಳು ಕೂಡ ಇದಕ್ಕೆ ಏನು ಅಭಿವೃದ್ಧಿಗೆ ಹಿನ್ನಡೆ ಆಗೋದು ಬೇಡ ಈ ತಾಲೂಕಿನಲ್ಲಿ ಅಂತ ಹೇಳಿ ಅವರು ಕೂಡ ಡೈರೆಕ್ಷನ್ ಕೊಟ್ಟಿದ್ದಾರೆ ಈ ಕ್ಷೇತ್ರದ ಶಾಸಕರು ಕೂಡ ಹಲವಾರು ಬಾರಿ ಮಾನ್ಯ ಸಿಇಒನ್ನು ಭೇಟಿ ಮಾಡಿ ಈ ಸಮಸ್ಯೆನ ಆದಷ್ಟು ಬೇಗ ಬಗೆಹರಿಸಿ ಅನ್ನೋದು ಬಗ್ಗೆ ಅವರು ಕೂಡ ಕೋರಿದ್ದಾರೆ ಮತ್ತೆ ಅಲ್ಲಿ ಸ್ಥಳದಲ್ಲೂ ಕೂಡ ಬಂದಿದ್ದಾರೆ ಅಂತ ನನಗೆ ಮಾಹಿತಿ ಕೂಡ ಗೊತ್ತಾಯಿತು ಇದೆಲ್ಲರ ನಡುವೆ ಏನು ಇಲ್ಲಿಂದ ಈ ಪಂಚಾಯಿತಿ ಆವರಣದಲ್ಲಿ ನಡೀತಕ್ಕಂಥ ಈ ಒಂದು ಚಳುವಳಿ ಈ ದಿವಸ ಅವರ ಏನು ಆರೋಪ ಇದೆ ಮುಖ್ಯ ಆರೋಪ ಅದರ ಬೇಡಿಕೆ ಏನಿದೆ ಆ ಬೇಡಿಕೆ ಪ್ರಕಾರ ಮಾನ್ಯ ಸಿಇಒ ಅವರು ಇಲ್ಲಿರ್ತಕ್ಕಂಥ ಇಒ ಅವ್ರನ್ನ ಏನು ಚಾರ್ಜ್ ಹಾಕಿದ್ರು ಆ ಚಾರ್ಜನ್ನು ರದ್ದುಪಡಿಸಿದ್ದಾರೆ ಹೊಸದಾಗಿ ರವೀಂದ್ರ ಅಂತ ಅಸ್ಟೆಂಟ್ ಡೈರೆಕ್ಟರ್ ಇದ್ದಾರೆ ಗ್ರಾಮೀಣ ಉದ್ಯೋಗ ತಾಲೂಕ್ ಪಂಚಾಯತಿ ಅವರಿಗೆ ಚಾರ್ಜ್ ಅನ್ನ ಈಗಾಲೇ ವಹಿಸ್ಕೊಂಡಿದ್ದಾರೆ ಬೆಳಿಗ್ಗೆ ಅವರು ಈ ಒಂದು ಯುವ ಕೆಲಸದಲ್ಲಿ ಕಾರ್ಯಪ್ರವೃತ್ತರಾಗಿದ್ದಾರೆ ಈಗ ತನಿಖೆ ನಿಷ್ಪಕ್ಷಪಾತವಾಗಿ ನಡಿಬೇಕು ಅನ್ನೋದು ಒಂದು ಉದ್ದೇಶದಿಂದ ಅವನ್ನ ನಾವು ಇಲ್ಲ ಕೈ ಬಿಟ್ಟಿದ್ದೀವಿ ಇಲ್ಲಿಂದ ಚಾರ್ಜ್ ಅನ್ನ ಕೈ ಬಿಟ್ಟಿದ್ದೀವಿ ಮುಂದಿನ ದಿನಗಳಲ್ಲಿ ಈ ಲೋಪಗಳು ಲೋಪಗಳು ಒಂದೇ ಅಲ್ಲ ಎಲ್ಲ ನಮ್ಮ ಸಾರ್ವಜನಿಕರು ನಮ್ಮ ಸಂಘಟನೆ ಮುಖಂಡರಿಗೆ ನನ್ನ ಮನವಿ ಏನಂದ್ರೆ ಅಭಿವೃದ್ಧಿ ಕಡೆ ನಾವು ಚಿಂತನೆ ಮಾಡೋಣ ಲೋಪಗಳು ನಡೆಯುವಾಗ ಎಡುತ್ತಾನೆ ಸಣ್ಣ ಪುಟ್ಟ ವ್ಯತ್ಯಾಸಗಳಾಗ್ತದೆ ಆದ್ರೆ ಅದೊಂದೇನಾ ಕಾರಣದಿಂದ ನಾವು ಅಭಿವೃದ್ಧಿಗೆ ನಾವು ಎಲ್ಲ ಅಡ್ಡ ಬರೋದ್ ಬೇಡ ಒಂದ್ ಕಡೆ ತನಿಖೆ ನಡೆಯಲಿ ಒಂದ್ ಕಡೆ ಮುಂದಿನ ಒಂದು ಮನವಿಯನ್ನ ಎಲ್ಲ ನಮ್ಮ ದಲಿತ ಮುಖಂಡರಲ್ಲಿ ಮತ್ತೆ ಸಂಘಟನೆಯ ಮುಖಂಡರಲ್ಲಿ ನಾನು ಒಂದು ಕೇಳ್ಕೊಳ್ತಾ ಈ ಒಂದು ಚಳುವಳಿ ಶಾಂತ ರೀತಿಯಿಂದ ಬಹಳ ಮುಖ್ಯವಾಗಿ ಹದಿನಾರು ದಿವಸ ಈಗ ನಮಗೆಲ್ಲ ಒಂದು ಕಡೆ ಒತ್ತಡ ಇರ್ತದೆ ಅಧಿಕಾರಿಗಳಿಗೆ ನಮ್ಮ ಸಿಇಒ ನನಗೆ ಆರು ದಿವಸ ಇಲ್ಲಿ ಕಳಿಸ್ಬೇಕಾದ್ರೆ ತಮಗೆ ಈ ಸಮಸ್ಯೆ ತೀವ್ರತೆ ಅರ್ಥ ಆಗ್ತದೆ ನಮ್ಮ ಪೊಲೀಸ್ ಇಲಾಖೆ ಅಧಿಕಾರಿಗಳು ಮತ್ತೆ ನಮ್ಮ ಏನು ಮಾಧ್ಯಮ ಮಿತ್ರರು ಮತ್ತೆ ಸಾರ್ವಜನಿಕರು ಶಾಂತ ರೀತಿಯಿಂದ ಈ ಈ ಒಂದು ಚಳುವಳಿಯನ್ನ ಏನು ನಮ್ಮ ಗಾಂಧಿ ಮಾರ್ಗ ಅಂತ ನಾವು ಏನು ಹೇಳ್ತೀವಿ ಆ ರೀತಿ ಚಳುವಳಿಯನ್ನ ಮಾಡಿದರೆ ಸರ್ಕಾರಕ್ಕೂ ಕೂಡ ಅವರ ಗಮನವನ್ನು ಸೆಳೆದಿದ್ದಾರೆ ಆ ಒಂದು ಹೋರಾಟ ಅವರಿಗೆ ಸಫಲ ಆಗಿದೆ ಅಂದ್ರೆ ಮುಂದಿನ ದಿನಗಳಲ್ಲಿ ಈಗಾಗಲೇ ಒಂದು ಬೇಡಿಕೆಯನ್ನ ಕೊಟ್ಟಿದ್ದಾರೆ ನಮಗೆ ಸಿಇವರ್ಗೆ ನಮ್ಮ ಗಮನಕ್ಕೆ ಹೇಳಿ ಏನು ದಲಿತ ಸಂಘಟನೆಯ ಮುಖಂಡರ ಜೊತೆಯಲ್ಲಿ ಒಂದು ಸಭೆಯನ್ನ ಸಿ ಅವರ ನೇತೃತ್ವದಲ್ಲಿ ನಡೆಸಬೇಕು ಮತ್ತು ತನಿಖಾದ ಪ್ರಗತಿಯನ್ನು ನಮಗೆ ಮಾಹಿತಿ ನೀಡಬೇಕು ತನಿಖಾ ತಂಡ ನಮ್ಮ ಮಾಹಿತಿಯನ್ನು ಕೂಡ ಪಡ್ಕೋಬೇಕು ಅನ್ನೋ ಒಂದು ಬೇಡಿಕೆಯನ್ನ ನಾನು ಅವರ ತನಿಖಾ ತಂಡಕ್ಕೆ ಸಿಇಒರ್ ಮೂಲಕ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ ಮುಂದಿನ ದಿನಗಳಲ್ಲಿ ಇದಕ್ಕೆಲ್ಲವೂ ಕೂಡ ಒಂದು ಮಂಗಳ ಆಡೋಣ ಅಭಿವೃದ್ಧಿ ಕಡೆ ನಾವು ಚಿಂತೆ ಮಾಡೋಣ ಅಂತ ಹೇಳಿ ಇವತ್ತು ನಾವು ಸಿಇಒರ್ ಪರವಾಗಿ ಸರ್ಕಾರದ ಪರವಾಗಿ ಈ ಚಳುವಳಿಯನ್ನ ಕೈ ಬಿಡಬೇಕು ಅಂತ ಎಲ್ಲರಲ್ಲಿ ನಾನು ಮನವಿಯನ್ನ ಮಾಡ್ತೇನೆ ಸರ್ ಸಾರ್ವಜನಿಕರಿಗೆ ಮತ್ತೆ ತಾವು ಒಂದು ಮಾತಾಡಿದ್ರೆ ಪ್ರಭಾರ ಆಗಿ ಬಂದಿದ್ರು ಅಂತ ಹೇಳ್ತಾ ಒಬ್ಬ ಅಧಿಕಾರಿ ಪ್ರಭಾರ ಆಗಿ ಬಂದ ಮೇಲೆ ಎಷ್ಟು ತಿಂಗಳು ಎಷ್ಟು ವರ್ಷ ಅವರು ಇರ್ತಾರೆ ಸರ್ ಈಗ ಸರ್ಕಾರದ ಆದೇಶದ ಪ್ರಕಾರ ಸಿಇರಿಗೆ ಯಾವುದೇ ಹುದ್ದೆ ಖಾಲಿ ಆದಂತ ಸಂದರ್ಭದಲ್ಲಿ ಅವರಿಗೆ ಅವ್ರಿಗೆ ಆ ಸರಿಸಮನ ಆದ ಹುದ್ದೆಗೆ ವ್ಯಕ್ತಿಯನ್ನು ನೇಮಕ ಮಾಡುವಂತ ಅಧಿಕಾರ ಸಿಇಒರ್ಗಿದೆ ಈ ವಿಚಾರದಲ್ಲಿ ಇಂದಿನ ಸಿಇಒರು ಒಂದು ಆದೇಶ ಮಾಡಿ ನಾವು ನಮ್ಮ ಅಧಿಕಾರಿ ವ್ಯಾಪ್ತಿಯಲ್ಲಿ ಇಂತ ಒಬ್ಬ ಅಧಿಕಾರಿಯನ್ನ ಚಾರ್ಜ್ ನಲ್ಲಿ ಇಟ್ಟಿದೀವಿ ಮತ್ತೊಬ್ಬ ಅಧಿಕಾರಿಯನ್ನ ನಾವು ನೇಮಕ ಮಾಡಲಿಕ್ಕೆ ಅಥವಾ ಬೇರೊಬ್ಬ ಅಧಿಕಾರಿಯನ್ನ ನೀವು ಇಲ್ಲಿ ನೇಮಕ ಸರ್ಕಾರಕ್ಕೆ ಪತ್ರವನ್ನು ಕೂಡ ಬರ್ದಿದ್ದಾರೆ ಇಂದಿನ ಸಿ ಅವರು ಕೂಡ ಬರ್ದಿದ್ದಾರೆ ಒಂದು ಅವಧಿ ಇದೆ ಒಂದು ಒಂದು ಪರ್ಟಿಕ್ಯುಲರ್ ಟೈಮ್ ಇದೆ ಆ ಟೈಮ್ ವರೆಗೂ ಮಾತ್ರ ಉಳಿಸ್ಕೊಳಕ್ ಸಾಧ್ಯ ತದನಂತರ ಕಂಟಿನ್ಯೂ ಮಾಡ್ಲಿಕ್ಕೆ ಸರ್ಕಾರ ಡೈರೆಕ್ಷನ್ ಕೊಡಬೇಕು ಅಥವಾ ಖಾಲಿ ಇದ್ರೆ ಸರ್ಕಾರ ನೇಮಕಾತಿಯನ್ನು ಕೂಡ ಮಾಡ್ಲಿಕ್ಕೆ ಅವಕಾಶ ಇದೆ ಈಗ ಏಳೆಂಟು ವರ್ಷದಿಂದ ಇಲ್ಲಿ ನಡೆದಿರೋದೇ ಈಗ ಇದೇ ಏನಾಗಿದೆ ಅವರೇ ಚಾರ್ಜ್ ಅಲ್ಲಿ ಕಂಟಿನ್ಯೂ ಆಗಿದ್ರು ಎಲ್ಲ ಒಂದ್ ಕಡೆ ಸರ್ಕಾರದ ನೇಮಕಾತಿ ಆಗ್ಲಿಲ್ಲ ನಾವು ಕೂಡ ಈಗ ನೇಮಕಾತಿ ಹೊಸ್ರನ್ನ ಕೊಡಿ ಇಲ್ಲಿಗೆ ಮತ್ತೊಬ್ರು ನೇಮಕ ಮಾಡಿ ಅಂತ ನಾವು ಕೋರ್ತಾ ಇದೀವಿ ಸರ್ಕಾರವನ್ನ ಈಗ ಪತ್ರದ ಮೂಲಕ ತಿಳಿಸಿದೀವಿ ಸರ್ಕಾರ ಕೂಡ ಅದ್ರ ಬಗ್ಗೆ ಚಿಂತೆ ಮಾಡ್ತಾ ಇದೆ ಬಹುಶಃ ಶೀಘ್ರವಾಗಿ ಹೊಸ ಇವು ಇಲ್ಲಿಗೆ ನೇಮಕ ಮಾಡುವಂತ ಸಂಭವ ಇದೆ ಅಲ್ಲಿವರೆಗೂ ಕೂಡ ಇವರು ಚಾರ್ಜ್ ಅಲ್ಲಿ ಕೆಲಸ ಮಾಡ್ತಾರೆ ಸರ್ ಒಟ್ಟಾರೆಯಾಗಿ ಹದಿನಾರು ದಿವಸಗಳಿಂದ ನಿರಂತರ ಒಂದು ಹೋರಾಟವನ್ನು ಮಾಡಿದ್ದಾರೆ ತಮ್ಮಗಳಿಗೂ ಒಂದು ಇವತ್ತು ಗೌರವ ಕೊಟ್ಟು ಹೋರಾಟವನ್ನು ಹಿಂಪಡೆಯುವಂತ ಹಿಂಪಡೆಯೋದಕ್ಕೆ ಅವರು ಒಪ್ಪಂತ ಅವರು ಅವರ ಸಂಪೂರ್ಣವಾದಂತಹ ಎಲ್ಲಾ ಬೇಡಿಕೆಗಳು ಈಡೇರ್ತವ ಈಗ ನಾನು ಆನೇ ತಮಗೆ ತಿಳಿಸಿದೀನಿ ಈಗ ಒಂದು ಮುಖ್ಯ ಬೇಡಿಕೆ ಈ ಹೋರಾಟವನ್ನು ಕೈ ಬಿಡಬೇಕು ಈ ಹುದ್ದೆಯಿಂದ ಅವ್ರನ್ನ ಯೋಜನೆ ರದ್ದು ಮಾಡಬೇಕು ಅಂತ ಪ್ರಮುಖ ಬೇಡಿಕೆ ಆಗಿತ್ತು ಅವರಿಗೆ ನಾನು ಐದು ವಾರ ದಿವಸ ಇಲ್ಲಿ ಬಂದು ಭೇಟಿ ಮಾಡಿದಾಗ ಅದ್ರ ಪ್ರಕಾರ ಸರ್ಕಾರ ತೀರ್ಮಾನ ತಗೊಂಡಿದೆ ನಂತರ ಏನು ಈ ತಾಲೂಕ್ನಲ್ಲಿ ವ್ಯತ್ಯಾಸಗಳು ಕಾಮಗಾರಿ ಎಸ್ ಸಿ ಎಸ್ ಟಿ ಫಂಡ್ ದುರುಪಯೋಗ ಆಗಿದೆ ಅನ್ನೋ ವಿಚಾರವನ್ನ ಈಗಾಗಲೇ ತಾವು ಮಂದಟ್ ಮಾಡಿ ಕಮಿಟಿ ನೇಮಕ ಮಾಡೋದ್ರಿಂದ ಕಾನೂನು ಅದನ್ನ ಕೈಗೆತ್ತ ನಿಲ್ಲಿಸಿಲ್ಲ ಅದನ್ನ ಮುಂದುವರಿಯುತ್ತೆ ಅವ್ರ ಮಾತೃ ಇಲಾಖೆಗೆ ಕಳಿಸುವಂತ ಕ್ರಮ ಕೈಗೊಳ್ತೀರ ಮಾತೃ ಇಲಾಖೆ ಕಳಿಸೋ ಪ್ರಶ್ನೆ ಇಲ್ಲ ಈಗ ಅವ್ರ ಏನಾಗಿದ್ದಾರೆ ಅವ್ರಿಗೆ ಸರ್ಕಾರದಿಂದ ನೇರವಾಗಿ ಅವರು ಬಂದಂತ ಸಂದರ್ಭ ಇಲ್ಲ ವರ್ಕಿಂಗ್ ಅರೇಂಜ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಾ ಇದ್ರು ಪ್ರಭಾರದಲ್ಲಿ ಕೆಲಸ ಮಾಡ್ತಾ ಇದ್ರು ರದ್ದು ಮಾಡಿದ್ವಿ ನಾವು ಅದ್ರಿಂದ ಅವರು ಇಲ್ಲಿಗೆ ಈ ಪೋಸ್ಟ್ ಗೆ ಅವಕಾಶ ಇಲ್ಲ ಮತ್ತೆ ಈ ತಾಲೂಕಲ್ಲಿ ಬರೀ ಅವರು ಪಶುವೈದ್ಯ ಇಲಾಖೆಯಲ್ಲಿ ಅವರು ಏನಿದಾರೆ ಮುಖ್ಯಸ್ಥರು ಅಲ್ಲಿ ಕೆಲಸ ಮಾಡಬಹುದು ಈ ತಾಲೂಕಿನಲ್ಲಿ ಅಧಿಕಾರಿಯಾಗಿ ಮಾಡ್ಲಿಕ್ಕೆ ನಾವು ಅವಕಾಶ ತಗೊಂಡಿದ್ವಿ ಒಂದು ವಾರ ಆಗಿದೆ ತಂಡ ನೇಮಕ ಮಾಡಿ ಅವರು ದಾಖಲೆಗಳನ್ನ ಪರಿಶೀಲನೆ ಮಾಡ್ತಾ ಇದ್ರೆ ರಿಸೀವ್ ಮಾಡ್ಕೊಳ್ತಾ ಇದ್ದಾರೆ ಈಗ ನಾನು ಈಗ ಚಾರ್ಜ್ ಇರ್ತಕ್ಕಂತ ಈ ಓರಿಗೆ ಏನು ಅವ್ರು ಕೇಳ್ತಕ್ಕಂತ ದಾಖಲೆಗಳನ್ನ ಇಮಿಡಿಯೇಟ್ ಆಗಿ ಕೊಡ್ಬೇಕು ಅಂತ ಹೇಳಿ ಅವರು ಎಲ್ಲ ಡಾಕ್ಯುಮೆಂಟ್ ರೆಡಿ ಮಾಡ್ಕೊಂಡ್ ಬಂದು ಅವರು ತನಿಖೆಯನ್ನ ಪ್ರಾರಂಭ ಮಾಡ್ತಾರೆ ತನಿಖಾ ತಂಡದಲ್ಲಿ ಹೋರಾಟಗಾರನ ಏನಾದ್ರು ತಗೊಳ್ತೀರಾ ಈಗ ಈಗ ಏನು ಹೋರಾಟಗಾರರ ಮನವಿಯ ಮೇರೆಗೆ ನಾವು ತನಿಖೆಯನ್ನ ನೇಮಕ ಮಾಡಿದಿವಿ ಇವರೊಂದು ಪಾಂಪ್ಲೆಟ್ಸ್ ಅನ್ನ ಕೊಟ್ಟಿದ್ರು ನಮಗೆ ಎಲ್ಲ ಕರಪತ್ರವನ್ನ ಆ ಕರಪತ್ರದಲ್ಲಿ ಕೆಲವೊಂದು ಪಾಯಿಂಟ್ಸ್ ಇತ್ತು ಆ ಪಾಯಿಂಟ್ಸ್ ಅನ್ನೇ ಮೇಜರ್ ಆಗಿ ನಾವು ತನಿಖೆಯಲ್ಲಿ ಆ ತಂಡಕ್ಕೆ ಹೇಳಿದಿವಿ ಇದನ್ನ ನೀವು ಪರಿಶೀಲನೆ ಮಾಡಿ ನಮಗೆ ತಕ್ಷಣ ವರದಿ ಕೊಡಬೇಕು ಕೂಲಂಕುಷವಾಗಿ ತನಿಖೆ ಮಾಡಬೇಕು ನಿಷ್ಪಕ್ಷವಾದ ತನಿಖೆ ಮಾಡಬೇಕು ಅನ್ನೋದು ಕೂಡ ಅವರಿಗೆ ಡೈರೆಕ್ಷನ್ ಈಗಾಗಲೇ ನಮ್ಮ ಸಿ ಅವರು ಕೊಟ್ಟಿದ್ದಾರೆ ಸರ್ ತನಿಖಾ ತಂಡದಲ್ಲಿ ಯಾವೆಲ್ಲ ಅಧಿಕಾರಿಗಳು ಇರಬಹುದು ಸರ್ ಅಲ್ಲಿ ನಮ್ಮಲ್ಲಿ ಜಿಲ್ಲಾ ಮಟ್ಟದ ಉನ್ನತ ಏನು ನಮ್ಮ ಅಕೌಂಟ್ಸ್ ನೋಡ್ತಕ್ಕಂತ ಒಬ್ಬ ಚೀಫ್ ಅಕೌಂಟ್ಸ್ ಆಫೀಸರ್ ಇದ್ದಾರೆ ಚೀಫ್ ಪ್ಲಾನಿಂಗ್ ಆಫೀಸರ್ ಇದಾರೆ ನಮ್ಮಲ್ಲಿ ಇರ್ತಕ್ಕಂಥ ಜಿಲ್ಲಾ ಪಂಚಾಯತ್ ಅಸಿಸ್ಟೆಂಟ್ ಸೆಕ್ರೆಟರಿ ಇದ್ದಾರೆ ನಮ್ಮಲ್ಲಿ ಇನ್ನ ನಮ್ಮ ಅಸಿಸ್ಟೆಂಟ್ ಅಕೌಂಟ್ಸ್ ಆಫೀಸರ್ ಇದ್ದಾರೆ ಇನ್ನಿತರ ಈ ತರ ಸ್ಟಾಫ್ ಒಂದು ಐದು ಜನ ತಂಡವನ್ನ ನಮ್ಮ ನೇಮಕ ಮಾಡಿದೀವಿ ಅವರು ತನಿಖೆ ಮಾಡ್ತಾರೆ ರೂಲ್ಸ್ ಪ್ರಕಾರ ಮಾಡ್ತಾರೆ